ಇವತ್ತಿನ ದೀರ್ಘ ಸುಮಂಗಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀರಾ?
ಹೌದು.
ಏನ್ ಅನ್ಸು, ಏನೆಲ್ಲ ಕೊಟ್ಟರು ನಿಮಗೆ?
ಸೀರೆ, ಬಳೆ, ಅರ್ಶಿನ, ಕುಂಕುಮ, ತಾಂಬೂಲ ಎಲ್ಲ ಕೊಟ್ಟಿದ್ದಾರೆ.
ಏನ್ ಅನ್ಸತ್ತಮ್ಮ ಈ ಒಂದು ಕಾರ್ಯಕ್ರಮ?
ತುಂಬಾ ಖುಷಿ ಆಯ್ತು. ಈ ತರ ಕಾರ್ಯಕ್ರಮಗಳು ಇನ್ನ ಮುಂದೆ ಮಾಡ್ಬೇಕು, ಜನರಲ್ಲಿ ಇನ್ನ ಉತ್ಸಾಹ ತುಂಬಬೇಕು ಅಂತ.
ನಾವು ಒಂದು ಹೆಣ್ಮಗುವಾಗಿ ಇವಾಗ ಗಣೇಶನ ಹಬ್ಬ ಬರ್ತದೆ, ಗಣೇಶನ
ಗಣೇಶನ ಹಬ್ಬಕ್ಕೆ ಹುಟ್ಟಿದ ಮನೆಯಿಂದ ಅಣ್ಣ ಆಗ್ಲಿ ತಮ್ಮ ಆಗ್ಲಿ ಯಾವ ತರ ಸೀರೆ ಕೊಡ್ತಾರೋ ಅದೇ ತರ ಇವರು ಸೀರೆ ಕೊಟ್ಟು ತುಂಬಾ ಎಷ್ಟೋ ಜನ ಹೆಣ್ಮಕ್ಳು ತುಂಬಾ ಖುಷಿಯಿಂದ ಮನೆಗೆ ಹೋಗಿದ್ದಾರೆ ಸೀರೆ ತಗೊಂಡು. ತುಂಬಾ ಖುಷಿ ಆಗುತ್ತೆ.
ಅವರ ಒಂದು ಕಾರ್ಯಕ್ಕೆ ಅವ್ರನ್ನ ಯಾವ ರೀತಿ ನೀವು ಭಾಗವಹಿಸ್ತೀರಾ?
ನಾನು ತುಂಬಾ ಎನ್ಕರೇಜ್ ಮಾಡ್ತೀನಿ. ನಮ್ಮಂತ ಯೂತ್ನ ಇನ್ನೂ ಎನ್ಕರೇಜ್ ಮಾಡಿ ಒಳ್ಳೆ ಉದ್ಯೋಗಗಳು ಕೊಡಿಸಿ ಅವ್ರಿಗೂ ಒಳ್ಳೆ ದಾರಿಯಲ್ಲಿ ಇಟ್ರೆ ಅವರು ಚೆನ್ನಾಗೇ ಇರ್ತಾರೆ.
ಸುಮಂಗಲಿ ಭವ ಕಾರ್ಯಕ್ರಮದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ತುಂಬಾ ಸಂತೋಷ ಆಗ್ತಾ ಇದೆ. ಎಲ್ಲ ಕೆಲವೊಂದು ಹೆಣ್ಣು ಮಕ್ಳಿಗೆಲ್ಲ ತವ್ರ ಮನೆಯಿಂದ ಬಾಗಿನ ಹೋಗೋದೇ ಇಲ್ಲ. ಅಂತದು ನಮ್ಮ ಆದಿನಾರಾಯಣ ಅವರು ನಮ್ಮ ಕೊತ್ತೂರು ಮಂಜು ಅವರ ಆತಿಥ್ಯದಲ್ಲಿ ಸಾರಥ್ಯದಲ್ಲಿ ಒಳ್ಳೆ ಕಾರ್ಯಕ್ರಮವನ್ನ ಹೆಣ್ಣು ಮಕ್ಕಳಿಗೋಸ್ಕರ, ಎಷ್ಟೋ ಹೆಣ್ಮಕ್ಳು ಅರ್ಶಿನ ಕುಂಕುಮ ಭಾಗ್ಯನೇ ಪಡೆದಿರಲ್ಲ, ಅದಕ್ಕೋಸ್ಕರ ಇವಾಗ ಈ ಕಾರ್ಯಕ್ರಮ ಮಾಡಿರೋದು ಹೆಣ್ಣು ಮಕ್ಳಿಗೆ ಎಲ್ಲರಿಗೂ ಸಂತೋಷ ಆಗಿದೆ. ಎಲ್ಲ ಹೆಣ್ಮಕ್ಳು ತುಂಬಾ ಚೆನ್ನಾಗಿ ಸಹಕಾರ ಮಾಡಿದ್ದಾರೆ. ಎಲ್ಲ ಕಾರ್ಯಕರ್ತರು, ಪೊಲೀಸರು, ವಾಲಂಟ್ರೀಸು ಎಲ್ಲರೂ ಅಷ್ಟೇ ತುಂಬಾ ಚೆನ್ನಾಗಿ ತಾಯಲೂರು ಪ್ರೋಗ್ರಾಮ್ ಅನ್ನ ತುಂಬಾ ಚೆನ್ನಾಗಿ ಸಕ್ಸಸ್ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದ. ನಮ್ಮ ಆದಿನಾರಾಯಣ ಅವರ ಕುಟುಂಬ ಯಾವಾಗ್ಲೂ ಚೆನ್ನಾಗಿರ್ಲಿ, ಸಂತೋಷವಾಗಿ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ದೇವ್ರು ಕೊಡ್ಲಿ ಅಂತ ಆಶಿಸ್ತೀವಿ. ಎಲ್ಲ ಹೆಣ್ಮಕ್ಳು ಸಂತೋಷವಾಗಿ ಗಣೇಶ ಹಬ್ಬನ, ಗೌರಿ ಗಣೇಶ ಹಬ್ಬನ ಆಚರಣೆ ಮಾಡಿ ಈ ಅರ್ಶಿನ ಕುಂಕುಮದೊಂದಿಗೆ ನಮ್ಮ ಆದಿನಾರಾಯಣ ಅವರಿಗೆ ಆಶೀರ್ವಾದ ಮಾಡ್ಬೇಕು ಅಂತ ಕೋರ್ಕೊಂತೀವಿ.
ವಿಶೇಷವಾಗಿ ಅವರು ಕುಟುಂಬ ಸಮೇತ ಭಾಗವಹಿಸಿದ್ದಾರೆ.
ಎಲ್ಲ ಅವ್ರ ಕುಟುಂಬಕ್ಕೆ ದೇವರ ಆಶೀರ್ವಾದ ಇದೆ. ಅವ್ರ ಕುಟುಂಬ ಮೊನ್ನೆ ಗಟ್ಟುಗುಡಿಯಲ್ಲಿ ಭಾಗವಹಿಸಿದ್ರು, ಇವಾಗ ಇಲ್ಲಿ ಬಂದು ಭಾಗವಹಿಸಿದ್ದಾರೆ. ಅವ್ರ ಕುಟುಂಬಕ್ಕೆ ಆಯುರ ಆರೋಗ್ಯ ಐಶ್ವರ್ಯ ಇರ್ಲಿ, ಅವ್ರ ಕುಟುಂಬ ಸದಾ ಕಾಲ ಚೆನ್ನಾಗಿರ್ಲಿ, ದೇವರ ಆಶೀರ್ವಾದ ಅವ್ರ ಸದಾ ಇರ್ಲಿ ಅಂತ ಮುಂದೆ ನಮ್ಮ ಮುಳಬಾಗಿಲು ತಾಲೂಕೆ MLA ಅವ್ರ ಆಸೆ ಪ್ರಕಾರ ದೇವರ ಆಶೀರ್ವಾದದೊಂದಿಗೆ ನಮ್ಮ ಮುಳಬಾಗಿಲಲ್ಲಿ MLA ಆಗ್ಲಿ ಅಂತ ಮನಸ್ಫೂರ್ತಿ ಆಶಿಸ್ತಾ ಇದ್ದೀನಿ.
మా ఆదినారాయణన్న ఆడబిడ్డలకంతా పసుపు కుంకుమ ఇచ్చి అదొక ఇది ಮಾಡ್ತಾ ಇದ್ದಾರೆ. మాకి చాలా తొంపుగా చేసిండారు. గణేష పండుగకి ఆడబిడ్డలకంతా పసుపు కుంకుమ ఇచ్చి ఆనందం చేసిండారు. తాయిలూరు గ్రామ పంచాయతీల.
మీ పేరేమ్మా, ಯಾವ ఊరు మీది?
గీత బి కొరవేనూరు.
ಇವತ್ತಿನ ದಿನ ದೂಲಪಲ್ಲಿ, ಮೋತಕ್ಪಲ್ಲಿ, ತಾಯಲೂರು, ಎಮ್ಮೆನತ್ತ 4 ಪಂಚಾಯತಿಗಳಲ್ಲಿ ಆದಿನಾರಾಯಣನವರು ದೀರ್ಘ ಸುಮಂಗಲಿ ಭವ ಅಂತ ಒಂದು ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ.
ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೀತು. ಯಾಕಂತಂದ್ರೆ ಮುಂದೆ ಬೈರ್ಕೂರ್ ಹೋಬಳಿಯಲ್ಲಿ ಮಾಡಿದಾಗ ತುಂಬಾ ಗೊಂದಲಗಳಾಯ್ತು, ಸಮಾವೇಶ ತರ ಇತ್ತು. ಆದ್ರೆ ಅದನ್ನ ಸಂಭಾಳಿಸಕ್ ಆಗ್ಲಿಲ್ಲ. ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಬ್ಯಾರಕ್ಕೆಲ್ಲ ಮಾಡಿ ತುಂಬಾ ಶಿಸ್ತಾಗಿ ತುಂಬಾ ಇದ್ರಲ್ಲಿ ಚೆನ್ನಾಗ್ ಮಾಡಿದ್ದಾರೆ. ಪ್ರೋಗ್ರಾಮ್ ಎಲ್ಲ ತುಂಬಾ ಚೆನ್ನಾಗಾಯ್ತು. ಈ ಮುಂದಿನ ದಿನಗಳಲ್ಲಿ ಆದಿನಾರಾಯಣನ ಅವ್ರಿಗೆ ನಾವೆಲ್ಲ ಕೂಡ ಒಂದು ಅವ್ರು ಕೇಳಿದರೆ ನಮ್ಮ ಆಶೀರ್ವಾದ, ನಮ್ಗೆ ಕುಂಕುಮ ಕೊಟ್ಟು ಅವರು ನಮ್ಮನ್ನ ಆಶೀರ್ವಾದ ಕೇಳಿದರೆ ನಮ್ಮ ಆಶೀರ್ವಾದ ಯಾವತ್ತೂ ಅವ್ರ ಮೇಲೆ ಇರುತ್ತೆ, ಇರ್ಬೇಕು ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಅವರ ಒಂದು ಕುಟುಂಬಕ್ಕೆ ದೇವ್ರು ಒಳ್ಳೇದ್ ಮಾಡ್ಲಿ, ಒಳ್ಳೆ ಆಶೀರ್ವಾದ ಕೊಡ್ಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ನೀವು ಈ ಕಾರ್ಯಕ್ರಮ ಬಗ್ಗೆ ಕೇಳ್ತಿದ್ದೀರಾ, ನಿಜವಾಗ್ಲೂ ತುಂಬಾ ಸಂತೋಷಕರವಾದ ಸುದ್ದಿ ಅನ್ಕೋಬಹುದು. ಈ ಗಣಪತಿ ಹಬ್ಬಕ್ಕೆ ಹೆಣ್ಮಕ್ಳಿಗೆ ಇನ್ನ 4 ಪಂಚಾಯತಿ ಹೆಣ್ಣು ಮಕ್ಕಳಿಗೂ ಒಂದು ಅಣ್ಣನಾಗಿ, ತಮ್ಮನಾಗಿ, ತಂದೆಯಾಗಿ ಎಲ್ಲಾ ರೀತಿನಲ್ಲೂ ಅರ್ಶಿನ ಕುಂಕುಮ ಮತ್ತೆ ಪೂರ್ವ ಫಲವಾಗಿ ತೆಂಗಿನಕಾಯಿ ಎಲ್ಲ ಬಳೆ ಎಲ್ಲ ಕೊಡ್ತಾ ಇದ್ದಾರೆ. ಎಷ್ಟೋ ಹೆಣ್ಮಕ್ಳಿಗೆ ಇಷ್ಟೊತ್ತಿಗೆ ತವ್ರ ಮನೆಯವ್ರು ಕೊಟ್ಟಿರ್ತಾರೆ, ಕೆಲವ್ರು ಕೊಟ್ಟಿರೋದಿಲ್ಲ, ಕೆಲವ್ರಿಗೆ ಇರೋದು ಇಲ್ಲ ಭಾಗ್ಯ. ಆ ರೀತಿ ಆದಿನಾರಾಯಣ ಅವರು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರಿಗೆ ದೇವ್ರು ಅವ್ರ ಫ್ಯಾಮ್ಲಿಗೆ ಆಯುರ್ ಆರೋಗ್ಯ ಸಂಪತ್ತು ಎಲ್ಲ ಕೊಡ್ಲಿ ಅಂತ ನಾನು ಎಲ್ಲರ ಪರವಾಗಿ ಬೇಡ್ಕೊಳ್ತೀನಿ. ಯಾಕಂದ್ರೆ ಈ ತರ ಕಾರ್ಯಕ್ರಮ ಯಾರು ಮಾಡಿಲ್ಲ ಇಲ್ಲಿ ತನಕ. ಅವ್ರ ಇದೇ ರೀತಿ ಮುಂದಿನ ಪ್ರತಿ ವರ್ಷನೂ ನಮ್ಮ ಮುಳಬಾಗಲ್ ತಾಲೂಕಿನ ಹೆಣ್ಮಕ್ಳು ಪುಣ್ಯ ಮಾಡಿದಾರೆ ಅನ್ಕೊಂತೀವಿ. ಇದೇ ರೀತಿ ಒಳ್ಳೆ ಪುಣ್ಯ ಫಲ ಸಿಗ್ಲಿ, ನಮ್ಮ ಹೆಣ್ಮಕ್ಳ ಆಶೀರ್ವಾದದಿಂದ ಅವ್ರು ಇನ್ನ ಬೆಳೆದು ಒಳ್ಳೆ ಇನ್ನ ಸ್ಥಾನದಲ್ಲಿ ಬಂದು ಇನ್ನ ಒಳ್ಳೆ ರೀತಿ ಕಾರ್ಯಕ್ರಮಗಳು ಮಾಡ್ಲಿ. ಇವಾಗ ಲಾಸ್ಟ್ ಟೈಮ್ ಉದ್ಯೋಗ ಮೇಳ ಮಾಡಿದ್ದಾರೆ, ಎಷ್ಟೋ ಸಾವಿರಾರು ಜನ ಹ್ಯಾಂಡಿಕ್ಯಾಪ್ಟ್ ಅವ್ರಿಗೆ, ಹೆಣ್ಣು ಮಕ್ಕಳಿಗೆ, ಎಷ್ಟೋ ಜನಗಳಿಗೆ, ಎಷ್ಟೋ ಹೆಣ್ಣು ಮಕ್ಕಳಿಗೆ ಕೆಲ್ಸ ಸಿಕ್ಕಿದೆ, ಹುಡುಗರಿಗಾಗ್ಲಿ. ಇವಾಗ ಈ ಸಂತೋಷ ಸುದ್ದಿ ಅಂದ್ರೆ ಈ ಸಂತೋಷಕ್ಕಿಂತ ಹೆಚ್ಚಾಗಿ ಹೆಣ್ಮಕ್ಳಿಗೆ ಬೇರೆ ಏನೂ ಬೇಕಾಗಿಲ್ಲ, ಅಷ್ಟು ಸಂತೋಷ ಆಗಿದೆ ಇವತ್ತು. ಅಷ್ಟು ಕಳಕಳೆ ಆಗಿದ್ದಾರೆ ನಮ್ ತಾಲೂಕಿನ ಹೆಣ್ಮಕ್ಳು. ಇದೇ ರೀತಿ ಅವ್ರಿಗೆ ಒಳ್ಳೆ ರೀತಿ ಬೆಳವಣಿಗೆ ಆಗಿ ನಮ್ಮ ಹೆಣ್ಮಕ್ಳನ್ನ ಇದೇ ರೀತಿ ಕಾಪಾಡ್ಲಿ, ಅಣ್ಣನ ಸ್ಥಾನದಲ್ಲಿ ತಂದೆ ಸ್ಥಾನದಲ್ಲಿ ಅಂತ ಬೇಡ್ಕೊಂತೀನಿ. ನಮಸ್ಕಾರ.
ಏನಂದ್ರೆ ನಮ್ಗೆ ತವ್ರ ಮನೆಯಿಂದಾನೇ ಅರ್ಶಿನ ಕುಂಕುಮ ಸಿಗ್ತಾ ಇತ್ತು. ಇವತ್ತು ಆದಿನಾರಾಯಣ ಕುಟುಂಬದಿಂದ ಕೊತ್ತೂರು ಮಂಜಣ್ಣ ಕಡೆಯಿಂದ ನಮ್ಗೆ ಅರ್ಶಿನ ಕುಂಕುಮ ಸಿಕ್ಕಿದೆ. ಅದು ಖುಷಿ ಆಗುವಂತ ವಿಚಾರನೇ. ಯಾಕಂದ್ರೆ ಗೌರಿ ಗಣೇಶ ಹಬ್ಬ ಈ ವರ್ಷದಲ್ಲಿ ನಮ್ಗೆ ಆದಿನಾರಾಯಣನ ಕಡೆಯಿಂದ ಅರ್ಶಿನ ಕುಂಕುಮ ತಗೊಂಡಿರೋದು ತುಂಬಾ ಖುಷಿಯಾಗಿ ಇದೆ ಸರ್.
ಗಣೇಶನ ಹಬ್ಬ ಬರ್ತದೆ. ಗಣೇಶನ ಹಬ್ಬಕ್ಕೆ ಪೂರ್ವವಾಗಿ ಈ ದೀರ್ಘ ಸುಮಂಗಲಿ ಕಾರ್ಯಕ್ರಮ ನಡೆದಿದ್ದು, ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಬಹಳಷ್ಟು ಹೆಣ್ಣುಮಕ್ಕಳು ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ರು. ಅದರಿಂದ ಬಹಳಷ್ಟು ಜನರ ಒಂದು ಪ್ರಯತ್ನ, ಶ್ರಮ ಇದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ಬೋದು, ಲೀಡರ್ಸ್ ಆಗಿರ್ಬೋದು, ಎಲ್ಲರೂ ಸೇರಿ ಕಷ್ಟಪಟ್ಟು ಮಾಡಿರುವಂತದ್ದು.
ಇವತ್ತಿನ ಒಂದು ಕಾರ್ಯಕ್ರಮದಿಂದ ಮಹಿಳೆಯರಿಗೆ ನೀವು ಸಹ ಒಬ್ಬ ಮಹಿಳೆಯಾಗಿ ಹೇಳಕ್ಕೆ ಏನ್ ಇಷ್ಟಪಡ್ತೀರಿ?
ಕಾಂಗ್ರೆಸ್ ಕಾರ್ಯಕರ್ತರಾಗಿ, ಮಹಿಳೆಯರಾಗಿ ನಾವೇನು ಹೇಳೋದಂದ್ರೆ ಈ ತರ ನಮ್ಗೆ ಅರ್ಶಿನ ಕುಂಕುಮ ಭಾಗ್ಯ, ದೀರ್ಘ ಸುಮಂಗಲಿ ಭಾಗ್ಯ ಸಿಕ್ಕಿರೋದು ನಮ್ ಕಾಂಗ್ರೆಸ್ ಪಕ್ಷದಿಂದ. ಆ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಅಲ್ಲ, ಇವತ್ತು ಆದಿನಾರಾಯಣ ಅವರ ಒಂದು ಬಗ್ಗೆ ಹೆಣ್ಮಕ್ಳಲ್ಲಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಆದಿನಾರಾಯಣಣ್ಣ ಒಂದು ಹೆಣ್ಣಿಗೆ ಅಣ್ಣನಾಗಿ, ಒಬ್ಬ ತಮ್ಮನಾಗಿ, ಮಗನಾಗಿ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ತುಂಬಾ ಸಂತೋಷ ಆಗ್ತಾ ಇದೆ. ಏನು ಹೇಳಕ್ ಆಗ್ತಾ ಇಲ್ಲ ನಮ್ಗೆ ಈ ಖುಷಿಯಲ್ಲಿ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ರು ಸಹ ಈ ಕ್ಷೇತ್ರವನ್ನು ಬಿಟ್ಟು ಹೋಗಿಲ್ಲ ಆದಿನಾರಾಯಣ ಅವರು. ಹೆಣ್ಮಕ್ಳನ್ನ ವಿಶೇಷವಾಗಿ ಆ ಪ್ರಾಧಾನ್ಯತೆ ನೀಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ವಿಶೇಷವಾಗಿ ಆದಿನಾರಾಯಣಣ್ಣವರು ಹೋದ್ ಸತಿ ಚುನಾವಣೆಯಲ್ಲಿ ಸೋತಿದ್ದು, ಈ ಸತಿ ನೆಕ್ಸ್ಟ್ MLA ಆಗಿ ಮಾಡ್ಬೇಕು ಅಂತಾನೆ ನಾವು ಹೆಣ್ಮಕ್ಳೆಲ್ಲ ಕೈ ಜೋಡಿಸಿ ಈ ತರ ನಾವು ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಆದ್ರೆ ಈ ಕಾರ್ಯಕ್ರಮ ನಮ್ಗೆ ತುಂಬಾ ಯಶಸ್ವಿಯಾಗಿದೆ. ಉದ್ಯೋಗ ಮೇಳ ಮಾಡಿರ್ಬೋದು, ಅದು ನಮ್ಗೆ ತುಂಬಾ ಯಶಸ್ಸಾಗಿದೆ. ದೇವ್ರ ಅವ್ರಿಗೆ ಮುಂದಿನ ದಿನಗಳಲ್ಲಿ MLA ಆಗೋ ಅವಕಾಶ ಕೊಟ್ಟು MLA ಆಗ್ಬೇಕು ಅಂತ ಅನ್ಕೊಂತ ಇದೀವಿ.
ನಮ್ಮ ತಾಯಲೂರು ಪಂಚಾಯತಿಯಲ್ಲಿ 4 ಪಂಚಾಯತಿಗಳು ಸೇರಿ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಆ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆದಿದೆ. ನಮ್ಮ ಆದಿನಾರಾಯಣಣ್ಣ ಅವರ ನೇತೃತ್ವದಲ್ಲಿ ಕೊತ್ತೂರು ಮಂಜಣ್ಣನ ಬೆಂಬಲದಿಂದ, ಬೆಂಬಲ ಅಂದ್ರೆ ಅವ್ರ ಜೊತೆ ಇದ್ದು ಎಲ್ಲಾ ಸೌಕರ್ಯವನ್ನು ನಮ್ಮ ಆದಿನಾರಾಯಣನವರು ತುಂಬಾ ನಡೆಸ್ಕೊಟ್ಟಿದ್ದಾರೆ. ಬೆಳಗ್ಗೆ 8 ಗಂಟೆಯಿಂದ ಇವಾಗವರೆಗೂ ಊಟ ತಪ್ಪದಿರ ಎಲ್ಲರೂ ಊಟ ಮಾಡಿದ್ದಾರೆ. ಪ್ರತಿ ಹೆಣ್ಣು ಮಗಳಿಗೂ ಇವಾಗ ಗೌರಿ ಗಣೇಶನ ಹಬ್ಬಕ್ಕೆ ತವರು ಮನೆಯಿಂದ ಉಡುಗೊರೆ ತರ ಹೆಂಗೆ ಸೀರೆ ಬರುತ್ತೆ ಅಂತ ಕಾದಿರ್ತಾರೋ, ಇವತ್ತು ನಮ್ಮ ಆದಿನಾರಾಯಣನ ಅವರು ತಾಯಿ ತಂದೆ ಇಲ್ಲದೆ ಇರೋರು ಮಕ್ಕಳಿಗೂ ಕೂಡ ಅರಿಶಿನ ಕುಂಕುಮ ಭಾಗ್ಯ ಕೊಟ್ಟಿದ್ದಾರೆ. ಅವ್ರಿಗೆ ಆ ದೇವರಲ್ಲಿ ತುಂಬಾ ಒಳ್ಳೇದ್ ಮಾಡ್ಲಿ. ಅವರು ಮುಳಬಾಗಲ್ ತಾಲೂಕಲ್ಲಿ ಸೋತಿದ್ರು ಕೂಡ ಆ ಮುಳಬಾಗಲ್ ತಾಲೂಕನ್ನು ಬಿಡದೀರ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಅವ್ರ ಮನೆಯಲ್ಲಿ ಎಲ್ಲಾ ಕೆಲಸ ಕಾರ್ಯಗಳು ಬಿಟ್ಟು ನಮ್ಮ ಮುಳಬಾಗಲ್ ತಾಲೂಕನ್ನ ನನ್ನ ತವರು ಮನೆ ತರ ಇದ್ದು ನೋಡ್ಕೊಂಡು ನಮ್ಮ ತಾಲೂಕಲ್ಲಿ ತುಂಬಾ ಹೆಣ್ಣು ಮಕ್ಕಳಿಗೆ ತುಂಬಾ ಯಶಸ್ವಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ದೇವರವ್ರಿಗೆ ಒಳ್ಳೆ ಬುದ್ಧಿ ಕೊಳ್ಳಿ. ನಮ್ಮ ತಾಲೂಕಲ್ಲಿ ನಮ್ಮ ಕಾಂಗ್ರೆಸ್ ಲೀಡರ್ಸ್ ಎಲ್ಲ ಪಂಚಾಯತಿ ಲೀಡರ್ಗಳಿಂದ ತಾಲೂಕಲ್ಲಿರೋ ಲೀಡರ್ಗಳಿಂದ ಎಲ್ಲರೂ ಒಗ್ಗಟ್ಟು ಇಲ್ಲಿಗೆ ಬಂದು ತುಂಬಾ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೆ ಆ ದೇವರು ಒಳ್ಳೇದ್ ಮಾಡ್ಲಿ. ನಮ್ಮ ತಾಯಲೂರು ಪಂಚಾಯತಿಯಲ್ಲಿ ಇರೋ ಲೀಡರ್ಸ್ ಎಲ್ಲ ಅವರೆಲ್ಲ ಒಟ್ಟುಗೂಡಿ ರಾತ್ರಿಯಿಂದ ನೆನ್ನೆ ಮಳೆ ಬಿದ್ರು ಕೂಡ ಅದಕ್ಕೆ ಎಡಗುಡದೆ ಇದ್ದು ತುಂಬಾ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದ ತಿಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ಕಾರ್ಯಕ್ರಮ ಎಲ್ಲ ಹೆಣ್ಮಕ್ಳಿಗೂ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮಕ್ಕೆ ನಮ್ಮ ಆತ್ಮ ಕುಟುಂಬದವರು ತಂದೆ ತಾಯಿ ಇಲ್ದಿರ ಹೆಣ್ಮಕ್ಳಿಗೆ 3 ದಿವಸ ಮುಂಚೆನೆ, ಹಬ್ಬ 3 ದಿವಸ ಇದೆ ಮುಂಚೆನೆ ಎಲ್ರಿಗೂನು ಹೆಣ್ಮಕ್ಳಿಗೂ ಅರ್ಶಿನ ಕುಂಕುಮ ಸೌಭಾಗ್ಯವನ್ನು ಕೊಟ್ಟಿದ್ದಾರೆ. ತಂದೆ ತಾಯಿ ಇಲ್ದಿರ ಕುಟುಂಬದವ್ರಿಗೆಲ್ರಿಗೂನು ದೀರ್ಘ ಸುಮಂಗಲಿಯಲ್ಲಿ ಅರ್ಶಿನ ಕುಂಕುಮ ಕೊಟ್ಟು ಆಶೀರ್ವಾದ ಕೊಟ್ಟಿದ್ದಾರೆ. ಅವ್ರ ಕುಟುಂಬಕ್ಕೆ ಎಲ್ಲ ದೇವರು ಐಶ್ವರ್ಯ ಆರೋಗ್ಯ ಎಲ್ಲ ಕೊಟ್ಟು ಇನ್ನೂ ಇನ್ನೂ ಇನ್ನು ಮುಂದೆ ಎಲ್ರಿಗೂನು ಚೆನ್ನಾಗಿ ಎಲ್ರ ಆಶೀರ್ವಾದನೂ ಆದಿನಾರಾಯಣನವ್ರ ಮೇಲೆ ಇರ್ಬೇಕು. ಎಲ್ರಿಗೂನು ಆದಿನಾರಾಯಣನವರ ಆಶೀರ್ವಾದನೂ ಇರ್ಲಿ, ಎಲ್ರ ಆಶೀರ್ವಾದನೂ ಆದಿನಾರಾಯಣನ ಕುಟುಂಬದವ್ರಿಗೂ ಇರ್ಲಿ.
ದೇವ್ರು ಅವ್ರಿಗೆ ಒಳ್ಳೇದನ್ನ ಮಾಡ್ಲಿ.
ಸರ್ ಅವರು ಈ ದಿನ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಸುಮಾರು 8,000 ಜನ ಹೆಣ್ಣು ಮಕ್ಕಳು ಇಲ್ಲಿ ಸೇರಿ ಅರಿಶಿನ ಕುಂಕುಮ ಮತ್ತೆ ಸೀರೆ, ತೆಂಗಿನಕಾಯಿ ತೆಗೆದುಕೊಂಡು ಹೋಗಿದ್ದಾರೆ. ಇದರಿಂದ ಆದಿನಾರಾಯಣ ಸರ್ಗೆ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೇನೆ.
ಎಲ್ರಿಗೂ ನಮಸ್ಕಾರ. ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮಕ್ಕೆ ಬಂದಿರೋ ಅಕ್ಕ ತಂಗಿಯರಿಗೆಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಹಾಗೆ ಆದಿನಾರಾಯಣಣ್ಣ ಒಬ್ಬ ತಾಯಿಗೆ ಮಗನಾಗಿ, ಅಕ್ಕನಿಗೆ ತಮ್ಮನಾಗಿ, ತಂಗಿಗೆ ಅಣ್ಣನಾಗಿ ತವರಿನ ಸಿರಿಯನ್ನು ಕೊಟ್ಟಿರೋದಕ್ಕೆ ಆದಿನಾರಾಯಣನಿಗೆ ದೇವರು ಒಳ್ಳೇದ್ ಮಾಡ್ಲಿ ಅಂತ ಬೇಡ್ಕೊಳ್ಳೋಣ. ಹಾಗೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಆಶೀರ್ವಾದ ಮಾಡಿ ಅವರನ್ನ MLA ಆಗಿ ಮಾಡಿ ನೋಡ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಎಲ್ಲ ಅಕ್ಕ ತಂಗಿಯರು ಸೇರಿ ಮುಂದಿನ ತಿಂಗಳಲ್ಲಿ MLA ಆಗಿ ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಡ್ತಾ ಇದ್ದೀವಿ.
గణేష్ పండుగ అప్పుడు అందరూ ఆడపిల్లకి చీర, కుంకుమ, టెంకాయలు అంతా ఇచ్చినారు. అందరూ తీసుకొని పోతున్నారు. ఈ తూరు మాత్రం మా ఆదినారాయణకి దోకా చేయకూడదు. అందరూ ఓట్ అభిమానం పెట్టుకొని మా ఆదినారాయణకి కాంగ్రెస్ కు ఓటు వేయాల.